ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆಯಲ್ಲಿ ಈಗ ಸುಮಧುರ ವಿವಿಧ ವಾದ್ಯಗಳ ಪರಿಚಯ ಕೇಳಿ. ಸುಮಧುರ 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 ಸುಮಧುರ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಸುಮಧುರ ಸಂಗೀತ ವಾದ್ಯಗಳ ಪರಿಚಯ ಮಾಲಿಕೆಗೆ ಪ್ರೀತಿಯ ಸ್ವಾಗತ. ನಿಮ್ಮೊಂದಿಗೆ ನಿಮ್ಮ ಗೆಳೆಯ ಶರತ್. ಸ್ನೇಹಿತರೆ, ನಾವು ಈಗಾಗಲೇ ಗಾಳಿ ವಾದ್ಯಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವತ್ತು ನಾವು ಕೈಯಿಂದ ಅಥವಾ ಕೋಲುಗಳಿಂದ ನುಡಿಸ್ತಕ್ಕಂತಹ ವಾದ್ಯಗಳನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಪರಿಚಯ ಮಾಡ್ತಕ್ಕಂತಹ ವಾದ್ಯ ತಮ್ಮೆಲ್ಲರಿಗೂ ಚಿರಪರಿಚಿತ ತಬಲ. ಈ ತಬಲ ಅಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ಅನೇಕ ವಿದ್ವಾಂಸರುಗಳು ಹಾಗೆ ಅನೇಕ ತಬಲಾ ವಾದಕರು. ತಬಲಾ ವಾದನದ ಮೂಲಕ ಜನಪ್ರಿಯತೆಯನ್ನು ಗಳಿಸ್ಕೊಂಡಂತಹ ವ್ಯಕ್ತಿಗಳು ನಮ್ಮೆಲ್ಲರ ಕಣ್ಮುಂದೆ ನಿಲ್ತಾರೆ. ಆ ವ್ಯಕ್ತಿಗಳ ಬಗ್ಗೆ ತಿಳಿಯೋದಕ್ಕೂ ಮೊದಲು ನಾವು ತಬಲಾವನ್ನು ಪರಿಚಯ ಮಾಡಿಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ತಬಲ ಒಂದು ತಾಳವಾದ್ಯ ಆಗಿರುತ್ತೆ. ಇದನ್ನು ಪ್ರಮುಖವಾಗಿ ಶಾಸ್ತ್ರೀಯ ಹಾಗೂ ಹಿಂದೂಸ್ತಾನಿ ಸಂಗೀತಗಳಲ್ಲಿ ಬಳಸ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಅಷ್ಟೇ ಅಲ್ಲದೆ ಕೆಲವೊಂದು ವಾದ್ಯ ಜುಗಲ್ಬಂದಿಗಳು ಈ ರೀತಿಯ ಹಲವಾರು ಪ್ರಕಾರಗಳಲ್ಲಿ ಬಳಕೆಯಲ್ಲಿರ್ತಕ್ಕಂತಹ ವಾದ್ಯವಾಗಿ ನಾವು ತಬಲವನ್ನು ಗುರುತಿಸ್ತೇವೆ. ತಬಲ ಪ್ರಮುಖವಾಗಿ ಎರಡು ಡ್ರಮ್ ರೀತಿಯ ಒಂದು ಉಪಕರಣವನ್ನು ಹೊಂದಿರುತ್ತೆ. ಒಂದನ್ನು ದಾಯನ್ ಮತ್ತು ಒಂದೊಂದನ್ನು ಬೋಯಲ್ ಅಂತಕ್ಕಂತಹ ಹೆಸರಿನಿಂದ ಕರೀತಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥದ್ದು ಒಂದು ಚಿಕ್ಕದಾಗಿರುತ್ತೆ, ಮತ್ತೊಂದು ದೊಡ್ಡದಾಗಿರುತ್ತೆ.
ಒಂದನ್ನು ಬಲಗಡೆ ಇಟ್ಕೊಂಡು ನುಡಿಸ್ತಾರೆ, ಚಿಕ್ಕದಾಗಿರುತ್ತಲ್ಲ ಅದನ್ನು ಬಲಗಡೆ ಇಟ್ಕೊಂಡು ನುಡಿಸ್ತಾರೆ. ಹಾಗೆ ದೊಡ್ಡ ಡ್ರಮ್ನ ಆಕಾರದಲ್ಲಿರ್ತಕ್ಕಂಥದ್ದನ್ನು ನಾವು ಎಡಭಾಗದಲ್ಲಿ ಇಟ್ಕೊಂಡು ನುಡಿಸ್ತೇವೆ. ಇಲ್ಲಿ ತಬಲಾದಲ್ಲಿ ಅನೇಕ ಪಾಠಗಳು ಇದೆ. ಅದನ್ನು ನೀವು ತಬಲಾ ಬಲ್ಲವರಿಂದ ಕೇಳಿ ತಿಳ್ಕೊಳ್ಳೋದು ಬಹಳ ಅವಶ್ಯಕವಿರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಒಂದು ವಾದ್ಯವನ್ನು ಕಲಿಬೇಕು ಅಂದಾಗ ಅವುಗಳಿಗೆ ಆದಂತಹ ಒಂದು ಪ್ರಕಾರಗಳಿರ್ತವೆ. ಆ ಪ್ರಕಾರದಲ್ಲಿ ನಾವು ಆ ವಾದ್ಯವನ್ನು ಕಲಿಯೋದು ಬಹಳ ಮುಖ್ಯ ಆಗುತ್ತೆ. ತಬಲವನ್ನು ಪ್ರಮುಖವಾಗಿ ಭಾರತೀಯ ಸಂಗೀತ, ಹಾಗೆ ಹಿಂದೂಸ್ತಾನಿ ಸಂಗೀತ, ಭಜನೆಗಳು, ಹಾಗೆ ಕೆಲವೊಂದು ಚಲನಚಿತ್ರ ಗೀತೆಗಳು, ಇನ್ನಿತರ ಹಲವು ಪ್ರಕಾರಗಳಲ್ಲಿ ಈ ತಬಲಾವನ್ನು ಬಳಸಲಾಗುತ್ತೆ. ಇನ್ನು ಇದರ ಇತಿಹಾಸವನ್ನು ನೋಡಿದಾಗ ಇದು ಮೊಘಲರ ಸಾಮ್ರಾಜ್ಯದಲ್ಲಿ ಸೃಷ್ಟಿಯಾಯಿತು ಅಂತಕ್ಕಂತಹ ಒಂದು ನಂಬಿಕೆ ಇದೆ. ಆದರೆ ಶೋರಾಗಿ ಯಾರೂ ಕೂಡ ಇದನ್ನು ಪತ್ತೆ ಮಾಡೋದಕ್ಕಾಗಿಲ್ಲ. ಯಾರು ಇದರ ನಿಜವಾದ ಒಂದು ಸ್ಥಾಪಕರು ಅಥವಾ ನಿಜವಾಗ್ಲೂ ಕೂಡ ತಬಲಾವನ್ನು ಕಂಡುಹಿಡಿದಂಥವ್ರು ಯಾರು ಅಂತಕ್ಕಂತಹ ಮಾಹಿತಿ ಇದುವರೆಗೂ ಕೂಡ ಲಭ್ಯವಾಗಿಲ್ಲ. ತಬಲಾವನ್ನು ಮೊದಲು ಅಮೀರ್ ಖುಸ್ರೋ ಅನ್ನುವರು ಅಂತಹ ಸಂಗೀತಗಾರರು ಕಂಡುಹಿಡಿದ್ರು ಅಂತಕ್ಕಂತಹ ಮಾಹಿತಿಯನ್ನು ಕೆಲವು ಚಿಂತಕರು ವ್ಯಕ್ತಪಡಿಸ್ತಾರೆ. ಆದರೆ ಇನ್ನು ಕೆಲವರು ಇದು ಸುಳ್ಳೆಂದು ಹೇಳಿಕೆಯನ್ನು ಕೊಡ್ತಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಯಾರು ಈ ತಬಲಾವನ್ನು ಕಂಡುಹಿಡಿದವರು ಅಂತಕ್ಕಂತಹ ಮಾಹಿತಿ ಇನ್ನೂ ಕೂಡ ಸಿಕ್ಕಿಲ್ಲ. ಈ ತಬಲಾ ಅನ್ನೋದು ಭಾರತೀಯ ಸಂಗೀತದ ಅವಿಭಾಜ್ಯ ಅಂಗ ಆಗಿದೆ. ಅಷ್ಟೇ ಅಲ್ಲದೆ ಪ್ರಪಂಚದ ಎಲ್ಲೆಡೆ ಕೂಡ ಈ ತಬಲ ಅವರವರದೇ ಆದಂತಹ ಸಂಗೀತ ಪ್ರಕಾರಗಳಲ್ಲಿ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಹಲವಾರು ದೇಶಗಳು ಈ ತಬಲವನ್ನು ಒಪ್ಪಿಕೊಂಡಿವೆ. ಅಷ್ಟೇ ಅಲ್ಲದೆ ಅಲ್ಲಿ ಒಂದು ತಾಳವಾದ್ಯವಾಗಿ ಇದನ್ನು ಬಳಸ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಈ ತಬಲ ಅನ್ನೋದನ್ನು ನುಡಿಸೋದಕ್ಕೆ ಬಹಳ ಅಭ್ಯಾಸ ಬೇಕು. ಅಷ್ಟೇ ಅಲ್ಲದೆ ತಬಲ ನುಡಿಸುವವರು ತಮ್ಮ ಬೆರಳುಗಳ ಮೂಲಕ ಹಲವಾರು ನಾದವನ್ನು ಹೊಮ್ಮಿಸ್ತಕ್ಕಂಥದ್ದು, ಸಂಗೀತದ ಲಯಕ್ಕೆ ತಕ್ಕಂತೆ ಆ ತಬಲವನ್ನು ಬಡಿಯುತ್ತಾ ಬಾರಿಸುತ್ತಾ ತಮ್ಮ ನಾದವನ್ನು ಹೊಮ್ಮಿಸ್ತಕ್ಕಂಥದ್ದು, ಗೀತೆಯ ಒಂದರ ತಾಳವಾದ್ಯವಾಗಿ ಅಥವಾ ಒಂದು ಸಂಗೀತ ಪ್ರಕಾರದ ತಾಳವಾದ್ಯವಾಗಿ ಈ ಒಂದು ವಾದ್ಯ ಜನಪ್ರಿಯತೆಯನ್ನು ಪಡ್ಕೊಂಡಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ.
ಈ ದಾಯನ್ ಅಂತಕ್ಕಂಥದ್ದು ಪ್ರಮುಖವಾಗಿ ಮರದಿಂದ ನಿರ್ಮಾಣ ಮಾಡಲಾಗಿರುತ್ತೆ. ಅದರ ಮೇಲ್ಗಡೆ ಚರ್ಮದ ಹೊದಿಕೆಯನ್ನು ಹೊದಿಸಲಾಗಿರುತ್ತೆ. ಮೇಲ್ಭಾಗದಲ್ಲಿ ಒಂದು ಕರಣೆಯ ರೀತಿಯಲ್ಲಿ ಇರ್ತಕ್ಕಂತಹ ಒಂದು ವಸ್ತುವನ್ನು ಅಲ್ಲಿ ಅಳವಡಿಸಲಾಗಿರುತ್ತೆ. ಅದು ಸಾಮಾನ್ಯವಾಗಿ ಕಪ್ಪು ಬಣ್ಣದಲ್ಲಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಮತ್ತು ಬಾಯನನ್ನು ಗಮನಿಸಿದಾಗ ಅದನ್ನು ಡಗ್ಗ ಅಂತಲೂ ಕೂಡ ಹೇಳ್ತಾರೆ. ಅದನ್ನು ಸಾಮಾನ್ಯವಾಗಿ ಲೋಹದಿಂದ ತಯಾರು ಮಾಡಲಾಗಿರುತ್ತೆ. ಅದು ರೌಂಡ್ ಆಕಾರದಲ್ಲಿರುತ್ತೆ, ಸ್ವಲ್ಪ ದಪ್ಪವಾಗಿರುತ್ತೆ. ಅದರ ಮೇಲ್ಗಡೆ ಚರ್ಮದಿಂದ ಹೊದಿಕೆಯನ್ನು ಹೊದಿಸಿರ್ತಾರೆ. ಮೇಲ್ಗಡೆ ಕರಣೆಯ ರೀತಿಯಲ್ಲಿ ಒಂದು ಸಣ್ಣ ಒಂದು ಉಪಕರಣವನ್ನು ಅಳವಡಿಸಿರ್ತಾರೆ. ಅದು ಕೂಡ ಕಪ್ಪು ಬಣ್ಣದಲ್ಲಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನೊಂದು ಮೂಲದ ಪ್ರಕಾರ, ಇನ್ನೊಂದು ಸಿದ್ಧಾಂತದ ಪ್ರಕಾರ ತಬಲಾ ಪರ್ಷಿಯನ್ ಮೂಲದಿಂದ ತರಲಾಗಿದೆ ಅಂತಕ್ಕಂತಹ ಮಾಹಿತಿ ಲಭ್ಯವಾಗಿದೆ. ಅಷ್ಟೇ ಅಲ್ಲದೆ ಈ ತಬಲಾ ಅಂತಕ್ಕಂಥದ್ದು ಹಲವಾರು ಸಿದ್ಧಾಂತಗಳ ಮೂಲಕ ರೂಪುಗೊಂಡಿರ್ತಕ್ಕಂಥದ್ದು. ಎರಡು ಡ್ರಮ್ಮುಗಳಿಂದ ಇದು ರೂಪುಗೊಂಡಿದೆ ಅಂತಕ್ಕಂತಹ ಅಭಿಪ್ರಾಯವನ್ನು ಕೆಲವು ಪಟ್ಟರೆ, ಕೆಲವರು ಇದು ಕೇವಲ ಮರಗಳು ಹಾಗೂ ಲೋಹಗಳ ಮೂಲಕ ರೂಪುಗೊಂಡಿದೆ ಅಂತಕ್ಕಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅವರವರ ಒಂದು ಸಂಗೀತ ಪ್ರಕಾರಗಳಲ್ಲಿ ಇದು ವಿಭಿನ್ನವಾಗಿ ಬಳಕೆಯಲ್ಲಿರ್ತಕ್ಕಂತಹ ವಾದ್ಯವಾಗಿದೆ. ಇನ್ನು ತಬಲಾದ ಪ್ರಮುಖ ಕಲಾವಿದರನ್ನ ನೋಡಿದಾಗ ಅಲ್ಲಾ ರಖಾ ಖಾನ್ ಅಂತಕ್ಕಂಥವರು ಪ್ರಮುಖವಾಗಿ ನಿಲ್ತಾರೆ. ಇವರು ತಬಲಾವನ್ನು ಪ್ರಮುಖ ವಾದ್ಯವನ್ನಾಗಿ ಬಳಸಿಕೊಂಡು ಇಡೀ ಜಗತ್ತೇ ನಿಬ್ಬೆರಗಾಗುವಂತೆ ಮಾಡಿದಂತಹ ಕಲಾವಿದರು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ಜಾಕಿರ್ ಹುಸೇನ್ ಅವರನ್ನು ಕೂಡ ನಾವು ಗಮನಿಸ್ತೇವೆ. ಇನ್ನೂ ಹಲವಾರು ಕಲಾವಿದರನ್ನು ನಾವಿಲ್ಲಿ ಪ್ರಮುಖವಾಗಿ ಗುರುತಿಸುತ್ತೇವೆ. ಸಂಗೀತ ಕ್ಷೇತ್ರದಲ್ಲಿ ತಾಳವಾದ್ಯ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ತಾಳವಾದ್ಯಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಂಗೀತವನ್ನು ಮೆರುಗುಗೊಳಿಸುವಂತಹ ಶಕ್ತಿಯನ್ನು ಹೊಂದಿದಂತಹ ವಾದ್ಯವಾಗಿ ಗುರುತಿಸಿಕೊಳ್ಳುತ್ತೆ. ಮತ್ತೊಂದು ಹೇಳಿಕೆಯ ಪ್ರಕಾರ ಈ ತಬಲಾ ಅಂತಕ್ಕಂತಹ ವಾದ್ಯ ದಕ್ಷಿಣ ಏಷ್ಯಾದ ಒಂದು ಪ್ರಮುಖ ವಾದ್ಯ ಅಂತ ಗುರುತಿಸ್ತಾರೆ.
ಸಾಮಾನ್ಯವಾಗಿ ಉತ್ತರ ಭಾರತ ಹಾಗೆ ಭಾರತದ ಉಪಖಂಡಗಳೇನಿದೆ, ಇಲ್ಲಿ ಹಿಂದೂಸ್ತಾನಿ ಭಜನೆಗಳು ಇನ್ನಿತರ ಸಂಗೀತ ಪ್ರಕಾರಗಳಲ್ಲಿ ಪಕ್ಕವಾದ್ಯವಾಗಿ ಈ ತಬಲವನ್ನು ಬಳಸ್ತಾರೆ. ಮತ್ತೊಂದು ಹೇಳಿಕೆಯ ಪ್ರಕಾರ ಈ ತಬಲ ಅಂತಕ್ಕಂತಹ ವಾದ್ಯ ಏನಿದೆ, ಇದು ಮಹಾರಾಷ್ಟ್ರದಲ್ಲಿ ಕಂಡುಬಂತು ಅಂತಕ್ಕಂಥದ್ದು, ಭಾರತದಲ್ಲಿಯೇ ಇದರ ನಿರ್ಮಾಣ ಆಗಿದೆ ಅಂತಕ್ಕಂತಹ ಕುರುಹುಗಳು ಕೆಲವು ಗುಹೆಗಳಲ್ಲಿ ಸಿಕ್ಕಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಪ್ರಮುಖವಾಗಿ 12ನೇ ಶತಮಾನದ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂತಹ ಹೊಯ್ಸಳ ದೇವಾಲಯಗಳ ಮೇಲೆ ತಬಲಾದ ಕೆತ್ತನೆಗಳು ಹಾಗೆ ಕುರುಹುಗಳು ಕಂಡು ಬಂದಿವೆ ಅಂತಕ್ಕಂತಹ ಒಂದು ಮಾಹಿತಿಯನ್ನು ಇತಿಹಾಸ ತಜ್ಞರು ಹೇಳ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಈಗ ತಬಲಾ ವಾದ್ಯದ ಒಂದು ತುಣುಕನ್ನು ನಿಮಗೆ ಕೇಳಿಸುವ ಪ್ರಯತ್ನ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಕಾರ್ಯಕ್ರಮ. ತಬಲಾದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನವಾಗಿತ್ತು. ಇನ್ನೂ ಅನೇಕ ಮಾಹಿತಿಗಳು ನಿಮಗೆ ಸಿಗ್ತವೆ, ಆದರೆ ನಮಗೆ ಸಿಕ್ಕಂತಹ ಮಾಹಿತಿಗಳನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಇನ್ನು ಹಲವಾರು ಸಂಗೀತ ಪ್ರಕಾರಗಳಲ್ಲಿ ತಬಲಾ ಅಂತಕ್ಕಂತಹ ಈ ವಾದ್ಯ ಅಜರಾಮರವಾಗಿದೆ. ಅನೇಕ ಸಂಗೀತಗಾರರು ವಿಶೇಷವಾಗಿ ಸಿನಿಮಾ ಸಂಗೀತಗಳಲ್ಲಿ ಈ ತಬಲಾ ವಾದ್ಯವನ್ನು ತಮ್ಮದೇ ಆದಂಥ ವೈಶಿಷ್ಟ್ಯಪೂರ್ಣವಾದಂತಹ ಸಂಗೀತದ ಮಾದರಿಯಲ್ಲಿ ಬಳಸ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತೇವೆ ಸ್ನೇಹಿತರೆ. ಇದುವರೆಗೂ ಈ ಕಾರ್ಯಕ್ರಮವನ್ನು ಆಲಿಸಿದ ನಮ್ಮೆಲ್ಲ ಕೇಳುಗರಿಗೆ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.